ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ವೈದ್ಯ ಭೈರವ ರಮೇಶ್. ತುಂಬ ಜನ ಇವತ್ತು ಸುಮಾರು ರೀತಿ ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ. ಸೊ ಅದರಲ್ಲಿ ಮೇಜರ್ ಅಂತ ಬಂದರೆ ಡಯಾಬಿಟಿಕ್ ರಿಲೇಟೆಡ್. ತುಂಬ ಜನಕ್ಕೆ ಏನಾಗಿದೆ ಅಂದರೆ ಸಕ್ಕರೆ ಕಾಯಿಲೆ ಬಗ್ಗೆ ಒಂದು ಅರಿವಿನ ಅಗತ್ಯ ಬಹಳ ಇದೆ. ಭಾರತ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ 40% ಭಾಗ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಅದರಲ್ಲಿ ಗರ್ಭಿಣಿ ಸ್ತ್ರೀಯರಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಅತಿ ಹೆಚ್ಚು ಅಂತ ಕನ್ಸಿಡರ್ ಮಾಡೋದಾದರೆ 30 ವರ್ಷದಿಂದ 55 ವರ್ಷದ ವಯಸ್ಕರು ಕೂಡ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಸಕ್ಕರೆ ಕಾಯಿಲೆ ಬರಲಿಕ್ಕೆ ಮುಖ್ಯ ಕಾರಣ ತಿಳ್ಕೊಬೇಕಾದ್ರೆ ಈ 4 ಅಂಶಗಳು ಬಹಳ ಮುಖ್ಯ. ಯಾವುದಪ್ಪ ಅದು ಅನ್ನೋದಾದ್ರೆ, ಸಕ್ಕರೆ ಕಾಯಿಲೆ ಅಂದರೆ ಏನು, ಇದರ ಅರಿವು ನಮಗಿರಬೇಕು. ಸಕ್ಕರೆ ಕಾಯಿಲೆ ಬರಲಿಕ್ಕೆ ಮುಖ್ಯ ಕಾರಣ ಏನು, ಸಕ್ಕರೆ ಕಾಯಿಲೆ ನಮಗೆ ಬರಬಾರ್ದು ಅಂದರೆ ನಾವು ಹೇಗಿರಬೇಕು, ಸಕ್ಕರೆ ಕಾಯಿಲೆ ನಮಗೆ ಬಂದ ನಂತರ ನಾವು ಹೇಗಿರಬೇಕು. ಸಕ್ಕರೆ ಕಾಯಿಲೆ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕು ಅನ್ನೋದಾದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅವಶ್ಯಕತೆ ಇರುವಂಥವ್ರಿಗೆ ಶೇರ್ ಮಾಡಿ.